ನನ್ನ ಹೆಸರು ಅನಿಲ್ ಶಂಕರ್ ಮಡಿವಾಳ್, A S I, Kulagod police station, Belagavi ಜಿಲ್ಲೆ. ಶ್ರೀ ಸ್ವಾಮಿ ವಿವೇಕಾನಂದರ ಜನ್ಮದ ದಿನದ ಪ್ರಯುಕ್ತ ಅಮರ ವಾಹಿನಿ ನ್ಯೂಸ್ ಚಾನೆಲ್ ಅವರು ಆಯೋಜಿಸಿರುವ ಸ್ವರಚಿತ ಕವನ ಕವನಕ್ಕೆ ನನ್ನ ಕವನದ ಶೀರ್ಷಿಕೆ ಒಂದು ಶ್ರೀ ಸ್ವಾಮಿ ವಿವೇಕಾನಂದ ಶಿರೋಮಣಿ ಅಂತ. ಏಳಿ ಎದ್ದೇಳಿ ಇಂದಿನ ಮಕ್ಕಳೇ, ನಾಳಿನ ನಮ್ಮ ದೇಶದ ಪ್ರಜೆಗಳೇ. ಏಳಿ ಎದ್ದೇಳಿ ಇಂದಿನ ಮಕ್ಕಳೇ, ನಾಳಿನ ನಮ್ಮ ದೇಶದ ಪ್ರಜೆಗಳೇ. ಭಾರತದ ಬೆಳಗುವ ದೀಪಗಳೇ, ಗುರಿ ಮುಟ್ಟುವರೆಗೆ ನಿಲ್ಲದಿರಿ ಜನಗಳೇ. ಭಾರತ ಬೆಳಗುವ ದೀಪಗಳೇ, ಗುರಿ ಮುಟ್ಟುವರೆಗೆ ನಿಲ್ಲದಿರಿ ಜನಗಳೇ. ಸ್ವಾಮಿ ವಿವೇಕಾನಂದರ ಭಕ್ತಾದಿಗಳೇ, ಸ್ವಾಮಿ ವಿವೇಕಾನಂದರ ಭಕ್ತಾದಿಗಳೇ. ಧ್ಯಾನ ಜ್ಞಾನದಿಂದ ಜಗತ್ತು ಗೆದ್ದವರು, ಜ್ಞಾನ ಜ್ಞಾನದಿಂದ ಜಗತ್ತು ಗೆದ್ದವರು, ವಿಶ್ವನಾಥ ಭುವನೇಶ್ವರಿಯರ ಪುತ್ರರು, ವಿಶ್ವನಾಥ ಭುವನೇಶ್ವರಿಯರ ಪುತ್ರರು. ರಾಮಕೃಷ್ಣ ಪರಮಹಂಸರ ಶಿಷ್ಯರು, ಭಾರತದ ಹೆಮ್ಮೆಯ ಸುಪುತ್ರರು. ರಾಮಕೃಷ್ಣ ಪರಮಹಂಸರ ಶಿಷ್ಯರು, ಭಾರತದ ಹೆಮ್ಮೆಯ ಸುಪುತ್ರರು. ಅವರೇ ಶ್ರೀ ಸ್ವಾಮಿ ವಿವೇಕಾನಂದರು, ಅವರೇ ಶ್ರೀ ಸ್ವಾಮಿ ವಿವೇಕಾನಂದರು. ನಡೆದ ದಾರಿಯಲ್ಲಿ ಸತ್ಯ ಧರ್ಮವೇ ತುಂಬಿತ್ತು, ಅಂದು ಅವರ ಭಾಷಣಕ್ಕೆ ಜಗತ್ತೇ ತಲೆ ತೂಗಿತ್ತು. ನಡೆದ ದಾರಿಯಲ್ಲಿ ಸತ್ಯ ಧರ್ಮವೇ ತುಂಬಿತ್ತು, ಅಂದು ಅವರ ಭಾಷಣಕ್ಕೆ ಜಗತ್ತೇ ತಲೆ ತೂಗಿತ್ತು. ಪ್ರಪಂಚದಲ್ಲಿ ದೇಶದ ಕೀರ್ತಿ ಪತಾಕೆ ಹಾರಿತ್ತು, ಜಗತ್ತು ಒಮ್ಮೆ ಭಾರತದ ಕಡೆ ತಿರುಗಿ ನೋಡಿತ್ತು. ಪ್ರಪಂಚದಲ್ಲಿ ದೇಶದ ಕೀರ್ತಿ ಪತಾಕೆ ಹಾರಿತ್ತು, ಜಗತ್ತು ಒಮ್ಮೆ ಭಾರತದ ಕಡೆ ತಿರುಗಿ ನೋಡಿತ್ತು. ಅಂಥ ಶಕ್ತಿ ಸ್ವಾಮಿ ವಿವೇಕಾನಂದರ ಬಳಿ ಇತ್ತು, ಅಂಥ ಶಕ್ತಿ ಸ್ವಾಮಿ ವಿವೇಕಾನಂದರ ಬಳಿ ಇತ್ತು. ಸಕಲ ಜ್ಞಾನ ವೇದಾಂತವನ್ನು ಬಲ್ಲ ತತ್ವಜ್ಞಾನಿ, ಬಾಯಿಂದೆಲ್ಲ ಬಂದುದೆಲ್ಲ ಅಮರ ಅಮೃತವಾಣಿ. ಸಕಲ ಜ್ಞಾನ ವೇದಾಂತವನ್ನು ಬಲ್ಲ ತತ್ವಜ್ಞಾನಿ, ಬಾಯಿಂದ ಬಾಯಿಂದ ಬಂದುದೆಲ್ಲ ಅಮರ ಅಮೃತವಾಣಿ. ದೇಶಕ್ಕಾಗಿ ತ್ಯಾಗ ಮಾಡಿದ ಭಾರತದ ಕಣ್ಮಣಿ, ಅವರಿಗಾಗಿ ಈ ದೇಶವೇ ಯಾವತ್ತೂ ಚಿರಋಣಿ. ದೇಶಕ್ಕಾಗಿ ತ್ಯಾಗ ಮಾಡಿದ ಭಾರತದ ಕಣ್ಮಣಿ, ಅವರಿಗಾಗಿ ಈ ದೇಶವೇ ಯಾವತ್ತೂ ಚಿರಋಣಿ. ಅವರೇ ಶ್ರೀ ಸ್ವಾಮಿ ವಿವೇಕಾನಂದ ಶಿರೋಮಣಿ, ಅವರೇ ಶ್ರೀ ಸ್ವಾಮಿ ವಿವೇಕಾನಂದ ಶಿರೋಮಣಿ. Thank you, ಧನ್ಯವಾದಗಳು.